Vaseline ಬಗ್ಗೆ ನಿಮಗೆ ತಿಳಿಯದ ವಿಷಯಗಳು. ಚಳಿಗಾಲದಲ್ಲಿ ಹೇರಳವಾಗಿ ಉಪಯೋಗವಾಗುವ ವಸ್ತು ಅಂದ್ರೆ ವ್ಯಾಸಲೀನ್. ಅದರಿಂದ ತ್ವಚೆಗೆ ಮಾತ್ರ ಪ್ರಯೋಜನ ಇದೆ ಅಂತ ತಿಳಿದವರು ಹಲವಾರು ಜನ. ಆದ್ರೆ ತ್ವಚೆಗಷ್ಟೇ ಅಲ್ಲದೆ ಎಲ್ಲಾ ರೀತಿಯಲ್ಲಿಯೂ vaseline ಹೇಗೆ ಬಳಕೆಯಾಗುತ್ತೆ ಎನ್ನುವುದನ್ನು ಈಗ ನಾವು ತಿಳಿಯೋಣ. ಮೊದಲನೇದು, ಈಗಿನ ವಿದ್ಯಮಾನದಲ್ಲಿ ಕಾಲೇಜಿಗೆ ಹೋಗುವ ಹುಡುಗಿಯರು ಅಷ್ಟೇ ಅಲ್ಲದೆ ನಲವತ್ತು ದಾಟಿದವರು ಸಹ ತಮ್ಮ ವಯಸ್ಸನ್ನ ಮರೆಮಾಚಿಕೊಳ್ಳಲು ಮೇಕಪ್ ನ ಮೊರೆ ಹೋಗ್ತಾರೆ. ಆದ್ರೆ ಮೇಕಪ್ ಅನ್ನ ಪೂರ್ತಿಯಾಗಿ ತೆಗೆಯುವಾಗ ಯಾವುದೇ ಆಯಿಲ್ ನ ಅವಶ್ಯಕತೆ ಇಲ್ಲದೆ vaseline ಅನ್ನ ಹತ್ತಿಯಲ್ಲಿ ತೆಗೆದುಕೊಂಡು ಗಾಢವಾದ ಲಿಪ್ಸ್ಟಿಕ್, ಕಾಜಲ್, ಫೌಂಡೇಶನ್ ಕ್ರೀಮ್ಗಳನ್ನು ಸುಲಭವಾಗಿ ತೆಗೆಯಬಹುದು. ಇದರಿಂದ ಚರ್ಮವು ಸಹ ಹೊಳೆಯುತ್ತದೆ. ಇನ್ನು ಎರಡನೇದು, ಕೇವಲ ಶ್ರೀಮಂತರ ಬಳಿ ಕಾಣಬಹುದಾಗಿದ್ದ ಸುಗಂಧ ದ್ರವ್ಯಗಳು ಇಂದಿನ ದಿನಮಾನದಲ್ಲಿ ಪ್ರತಿಯೊಬ್ಬರ ಕೈಗೆ ಎಟುಕುವಂತಾಗಿವೆ. ಆದರೆ ಮಾರುಕಟ್ಟೆಯಲ್ಲಿ ಎಷ್ಟೇ ಲಾಂಗ್ ಲಾಸ್ಟಿಂಗ್ ಸುಗಂಧ ದ್ರವ್ಯಗಳಿದ್ರೂ ಅವುಗಳ ಆಯುಷ್ಯು ಕಡಿಮೆ ಅವಧಿಯವರೆಗೆ ಮಾತ್ರ ಇರುತ್ತದೆ. ಆದರೆ ಸುಗಂಧ ದ್ರವ್ಯವನ್ನ ಬಳಸುವ ಮೊದಲು, ಅಂದರೆ ಕೊಂಕಳಲ್ಲಿ ಕಿವಿಯ ಹಿಂಭಾಗ vaseline ಅನ್ನ ಸವರಿ ನಂತರ ಅದನ್ನ ಉಪಯೋಗಿಸೋದ್ರಿಂದ ಸುಗಂಧ ದ್ರವ್ಯದ ಪರಿಮಳವು ಬಹಳ ಹೊತ್ತಿನವರೆಗೆ ಇರುತ್ತದೆ. ಕುರುಡು ಕಾಂಚನದ ಹಿಂದೆ ನಾಗಾಲೋಟದಿಂದ ಓಡುತ್ತಿರುವ ಮನುಷ್ಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದನ್ನ ಮರೆತಿದ್ದಾನೆ. ಸರಿಯಾದ ಊಟ ನಿದ್ದೆಗಳಿಲ್ಲದೆ ನಾನಾ ರೋಗಕ್ಕೆ ತುತ್ತಾಗ್ತಾ ಇದ್ದಾನೆ. ಆದ್ರೆ ಮುಖದಲ್ಲಿ ಎದ್ದು ಕಾಣುವಂತೆ ಕಣ್ಣಿನ ಕೆಳಗೆ ಕಪ್ಪು ವರ್ತುಲಗಳಾಗಿದ್ರೆ ರಾತ್ರಿ ಮಲಗೋ ಮುನ್ನ ಕಣ್ಣಿನ ಸುತ್ತ vaseline ಅನ್ನ ಹಚ್ಚಿಕೊಂಡು ಮಲಗೋದ್ರಿಂದ ಕೆಲವೇ ದಿನಗಳಲ್ಲಿ ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ. ಇನ್ನು ಸಾಮಾನ್ಯವಾಗಿ vaseline ಚಳಿಗಾಲದಲ್ಲಿ ತ್ವಚೆಯ ಆರೋಗ್ಯವನ್ನ ಕಾಪಾಡುವುದರಲ್ಲಿ ಪ್ರಮುಖ ಸ್ಥಾನ. ಚಳಿಗಾಲದಲ್ಲಿ ಕಾಲುಗಳು ಬಿರುಕು ಬಿಡುವುದು, ಕೈ ತ್ವಚೆ ಒಡೆಯುವುದು ಇಂತಹ ಸಮಸ್ಯೆಗಳಿಗೆ vaseline ಉಪಯೋಗಿಸೋದ್ರಿಂದ ಚರ್ಮದ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ಮೇಕಪ್ ಸಾಮಗ್ರಿಗಳಲ್ಲಿ ಚಿಕ್ಕವರಿಂದ ದೊಡ್ಡವರವರೆಗೆ ಆಕರ್ಷಿಸುವುದು ನೇಲ್ ಪಾಲಿಶ್. ಇದನ್ನು ಬಹಳ ದಿನ ಬಳಸದೇ ಇದ್ರೆ ಅದರ ಮುಚ್ಚಳ ಗಟ್ಟಿಯಾಗುತ್ತೆ. ಇಂತಹ ಸಂದರ್ಭದಲ್ಲಿ ನೇಲ್ ಪಾಲಿಶ್ ಮುಚ್ಚಳಕ್ಕೆ vaseline ಅನ್ನು ಸವರುವುದರಿಂದ ಆ ಸಮಸ್ಯೆ ಪರಿಹಾರವಾಗುತ್ತೆ. ಇನ್ನು ಬ್ಯಾಗ್ ಅಥವಾ ಶೂ ಬಹಳ ದಿನ ಬಳಸದೇ ಇದ್ದಾಗ ಅದು ತನ್ನ ಹೊಳಪನ್ನ ಕಳೆದುಕೊಂಡಿರುತ್ತೆ. ಅದು ಮತ್ತೆ ಹೊಳಪನ್ನ ಹೊಂದಬೇಕಾದ್ರೆ ಅದರ ಮೇಲೆ vaseline ಇಂದ ಮಾಲಿಶ್ ಮಾಡೋದ್ರಿಂದ ಬ್ಯಾಗ್ ಮತ್ತು ಶೂ ಮೊದಲಿನಂತೆ ಹೊಳೆಯುವಂತಾಗುತ್ತವೆ. ಇನ್ನು ಚಳಿಗಾಲದಲ್ಲಿ ಕೆಲವೊಮ್ಮೆ ದೇಹದ ಉಷ್ಣತೆ ಜಾಸ್ತಿ ಆದ್ರೂ ಕೆಲವರಿಗೆ ತುಟಿ ಒಡೆಯುತ್ತೆ. ಅಂತ ಸಂದರ್ಭದಲ್ಲಿ vaseline ಅನ್ನು ಹಚ್ಚಿಕೊಳ್ಳೋದ್ರಿಂದ ತುಟಿ ಡ್ರೈ ಆಗುವುದನ್ನ ತಪ್ಪಿಸಿಕೊಳ್ಳಬಹುದು. ಅಷ್ಟೆಲ್ಲ ಚರ್ಮ ಒಡೆಯುವುದನ್ನ ಕೂಡ ತಪ್ಪಿಸುತ್ತದೆ. ಇನ್ನು ಚಂದ ಕಾಣುವಂತೆ ಮಾಡುತ್ತೆ. ಇನ್ನು ಮೊಣಕೈ ಹಾಗೂ ಮೊಳಕಾಲು ಕಪ್ಪಾಗಿದ್ರೆ vaseline ಉಪಯೋಗಿಸೋದ್ರಿಂದ ಚರ್ಮವು ಕಪ್ಪಾಗುವುದು ಕಡಿಮೆ ಆಗುತ್ತೆ. ಕೈ ಹಾಗೂ ಬೆರಳುಗಳಿಗೆ vaseline ಅನ್ನ ಮಸಾಜ್ ಮಾಡಿಕೊಳ್ಳೋದ್ರಿಂದ ಉಗುರಿನ ಹೊಳಪು ಜಾಸ್ತಿ ಆಗುತ್ತೆ. ಇನ್ನು ಇಂದಿನ ವಿದ್ಯಮಾನದಲ್ಲಿ ಹೆಂಗಳೆಯರಿಗೆ ಮುಖದ ಸೌಂದರ್ಯವನ್ನ ಕಾಪಾಡಿಕೊಳ್ಳುವುದು ಕಷ್ಟದ ಮಾತೇ ಸರಿ. ವಾತಾವರಣದಲ್ಲಿರುವಂತಹ ಧೂಳು, ವಾಹನದ ಹೊಗೆ, ಕಲುಷಿತ ಗಾಳಿ, ಹೆಚ್ಚು ತೈಲಯುಕ್ತವಾದ ಆಹಾರ ಬಳಕೆಯಿಂದಾಗಿ ಮುಖದ ಮೇಲೆ ಮೊಡವೆಗಳಾಗುವುದು, ಇನ್ನಿತರ ತ್ವಚೆಯ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಅವು ಮೊದಲು ಸಣ್ಣ ವಿಷಯದಂತೆ ತೋರಿ ಅವುಗಳಿಂದಾಗುವ ಕಲೆಗಳು ಮುಖದ ಅಂದವನ್ನ ಕಡಿಮೆಗೊಳಿಸುತ್ತೆ. ಆಗ ರಾಸಾಯನಿಕಯುಕ್ತವಾದ ಕ್ರೀಮ್ಗಳನ್ನ ಉಪಯೋಗಿಸೋದಕ್ಕಿಂತ ನೈಸರ್ಗಿಕವಾದ ಉತ್ಪನ್ನಗಳನ್ನ ಉಪಯೋಗಿಸೋದು ಉತ್ತಮ. ಆದ್ರೆ ಅದಕ್ಕೂ ಮೊದಲು ವೈದ್ಯರ ಸಲಹೆಗಳನ್ನ ತೆಗೆದುಕೊಂಡು ಅವರ ಸೂಚನೆಗಳನ್ನ ಪಾಲಿಸುತ್ತಾ ಇವುಗಳನ್ನ ಉಪಯೋಗಿಸಿದ್ರೆ ಉತ್ತಮ. ಯಾಕಂದ್ರೆ ನೈಸರ್ಗಿಕವಾಗಿದ್ರೂ ಕೆಲವೊಂದು ಪದಾರ್ಥಗಳು ಅಲರ್ಜಿಯನ್ನ ಉಂಟು ಮಾಡ್ತವೆ. ಅದರಲ್ಲಿಯ ಮುಖದ ತ್ವಚೆಯು ಸೂಕ್ಷ್ಮವಾಗಿರೋದ್ರಿಂದ ಮುಖದ ಅಂದವನ್ನ ಹೆಚ್ಚಿಸಿಕೊಳ್ಳಲು ಯಾವುದೇ ಪ್ರಯೋಗಗಳನ್ನ ಮಾಡುವ ಮೊದಲು ವೈದ್ಯರ ಸಲಹೆಗಳನ್ನ ತೆಗೆದುಕೊಂಡು ಮುಂದುವರೆದರೆ ಉತ್ತಮ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.